Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಸ್ವಲ್ಪ ಕೆಲಸ ಇರೋದ್ರಿಂದ, ಪರ್ಸ್ನಲ್ ಕೆಲಸ, ಹೊರಡ್ ಹೊರಗಡೆ ಹೋಗ್ತಾ ಇದ್ದೀವಿ ನಾನು, ನಮ್ಮ ಮನೆಯವರು ಮತ್ತು ಪಾಪು. ಸೊ ಮುಗಿಸ್ಕೊಂಡು ಹಾಗೆ ನಾಳೆ ಸಂಕ್ರಾಂತಿ ಇರೋದ್ರಿಂದ ಸ್ವಲ್ಪ ಅದು ಇದು ಚಿಕ್ಕ ಪುಟ್ಟ ತಗೊಳ್ಳೋದಿದೆ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ಇಲ್ಲಿ ನಮ್ಮ ಚಿತ್ರದುರ್ಗದಲ್ಲಿ prasadam ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಹೋಟೆಲ್ಲು ಓಪನ್ ಆಗಿದೆ ರೀಸೆಂಟಾಗಿ. ಸೊ ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾವು ಇಲ್ಲಿಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗಿತ್ತು ಮೇ ಬಿ. ಸೊ ತುಂಬ ರಶ್ಶು ಅಲ್ಲಿ. ನಮಗೆ ಊಟ ಸಿಕ್ಕಿದ್ದೇನೆ ಅದ್ಭುತ ಅಂತ ಹೇಳ್ಬೋದು, ಯಾಕಂದರೆ ಅಷ್ಟು ರಶ್ಶು. ಸೊ ನಾನು ಊಟ ತಗೊಂಡೆ, ನಮ್ಮ ಮನೆಯವರು ಅವಲಕ್ಕಿ ತಗೊಂಡ್ರು. ತುಂಬ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಊಟ ಸಿಕ್ಕಿದ್ದೇ ನಮಗೆ ಖುಷಿ ಆಯಿತು, ಯಾಕಂದರೆ ಅಷ್ಟು ಜನ ನಿಂತ್ಕೊಂಡು ಕ್ಯೂವಲ್ಲಿ ನಿಂತ್ಕೊಂಡು ಊಟ ತಗೊಳ್ತಾಯಿದ್ರು. ಹೊಸ್ದಾಗಿ ಓಪನ್ ಆಗಿರೋದು, ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಹೇಳಬೇಕು ಅಂತ ಅಂದರೆ. ಅಲ್ಲಿ ನಾವು ಊಟ ಮುಗಿಸ್ಕೊಂಡು ನಾವು ಇಲ್ಲಿ ಮಾರ್ಕೆಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲ ಆಲ್ರೆಡಿ ಅಲ್ಲೇ ಹಬ್ಬದ ವಾತಾವರಣ ಕಾಣ್ತಾ ಇತ್ತು ನಮ್ಮ ಚಿತ್ರದುರ್ಗದಲ್ಲಿ. ಆ್ಯಂಡ್ ಇಲ್ಲಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ರೆಗ್ಯುಲರ್ ಮುಂಚೆ ಎಲ್ಲ ನಾವು ಇಲ್ಲೇ ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಮನೆಯವ್ರು ಹೆಂಗೆ ಅಂತಂದರೆ, ನಾನು ಯಾವಾಗ ಡಯಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನೋ ಆವಾಗ ನಮ್ಮ ಮನೆಯವರು ನನ್ನ ಪ್ಲ್ಯಾನೆಲ್ಲ ಹಾಳು ಮಾಡ್ತಾರೆ. ಸೊ ಹಂಗೆ ಹಾಗಂತ ನಾನೇನು ಅವ್ರ ಮಾತು ಕೇಳಿಬಿಟ್ಟು ನಾನೇನು ಚೆನ್ನಾಗಿ ಬ್ಯಾಟಿಂಗ್ ಮಾಡಲ್ಲ. ಸೊ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಷ್ಟೇ. ಪಾಪನೂ ನಮ್ಮ ಮನೆಯವರೆಲ್ಲ ತಿಂದ್ಕೊಂಡ್ರು. ಅದಾದಮೇಲೆ ರಿಟರ್ನು ನಾವು ಮನೆಗೆ ಹೊರಟ್ವಿ. ಆಮೇಲೆ ಮಾರ್ಕೆಟಲ್ಲಿ ಸ್ವಲ್ಪ ಕಬ್ಬು, ಎಳ್ಳು ಮತ್ತು ಹೂವು, ಹಣ್ಣು, ತರಕಾರಿ ಸ್ವಲ್ಪ ಅದು ಇದು ಎಲ್ಲ ಬೇಕಿತ್ತು, ತಗೊಂಡು ನಾವು ಡೈರೆಕ್ಟು ರಿಟರ್ನ್ ಮನೆಗೆ ಬಂದ್ವಿ. ಅದಾದಮೇಲೆ ನಾನು ಚಟ್ನಿ ಪುಡಿ ಎಲ್ಲ ರೆಡಿ ಮಾಡಿಕೊಂಡೆ, ನಾಳೆಗೆ ಬೇಕು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಕರ್ಜಿಕಾಯಿ ಟೂ ಡೇಸ್ ಬ್ಯಾಕ್ ಮಾಡಿತ್ತು, ನಮ್ಮ ಅಕ್ಕ ಬಂದಿದ್ದರು ಊರಿಂದ, ಅವರು ಮಾಡಿಕೊಟ್ರು. ಆ ರೆಸಿಪಿ ನಾನು ತೋರಿಸ್ಲಿಲ್ಲ, ವೀಡಿಯೋನೂ ಸಹ ಮಾಡೋದಕ್ಕಾಗಲಿಲ್ಲ ಬ್ಯುಸಿ ಇದ್ದ ಕಾರಣ. ಸೊ ಚಟ್ನಿ ಪುಡಿ ಹಾಗೆ ಕರ್ಜಿಕಾಯಿ ಎರಡು ರೆಡಿಯಾಗಿದೆ. ಇನ್ನು ಮಿಕ್ಕಿದ್ದು ನಾಳೆ ಮಾಡ್ಕೋಬೇಕು. ಸೊ ಯಾ ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಟ್ನಿ ಪುಡಿ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕಿ ಮಾಡಿಲ್ಲ. ಜಸ್ಟು ಬೆಳ್ಳುಳ್ಳಿ, ಉಪ್ಪು, ಆಮೇಲೆ ಒಣಮೆಣ್ಸಿನ್ಕಾಯಿ, ಕಡಲೆಬೀಜ ಇಷ್ಟು ಹಾಕ್ಬಿಟ್ಟು ಮಾ ಮಿಕ್ಸಿ ಮಾಡಿರೋ ಅಂಥದ್ದು. ಜಾಸ್ತಿ ಅದು ಇದು ಹಾಕಿದರೆ ಆ ಟೇಸ್ಟೇ ಹೋಗ್ಬಿಡ್ತತೆ. ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹಾಕ್ತೀನಿ. ಈ ಕಡೆ ಕರ್ಜಿಕಾಯಿ ಕೂಡ ಆಲ್ಮೋಸ್ಟು ಅರ್ಧ ಖಾಲಿಯಾಗಿದೆ, ಇನ್ನು ಅರ್ಧ ಇದೆ. ನನ್ನ ಮಗಳಿಗೆ ತುಂಬಾ ಇಷ್ಟ ಇದು, ಅದಕ್ಕೆ ಖಾಲಿ ಆಗ್ತಾನೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.